Hi hello welcome back to my YouTube channel. ಇದು ಬುಧವಾರದ ವ್ಲಾಗ್. ಇವತ್ತು ನನ್ನ ಮಗಳಿಗೆ ಎಕ್ಸಾಮ್ ಇತ್ತು. ಸೊ ಹಾಗಾಗಿ ಆ್ಯಸ್ ಯೂಶುವಲ್ ಬೆಳಗ್ಗೆ ಬೇಗನೆ ಎದ್ದು ಹೊರಗಡೆ ನಾನು ಕ್ಲೀನ್ ಮಾಡಿ ಬಂದು ಸ್ವಲ್ಪ ಬಿಸಿ ನೀರು ಕುಡಿಯೋಣ ಅಂತ ಹೇಳಿ ಬಿಸಿ ನೀರನ್ನ ಕಾಯಿಸ್ಕೊತಾ ಇದ್ದೆ. ರೆಗ್ಯುಲರ್ ಆಗಿ ನಾನು ನಲ್ಲಿಕಾಯಿ ಜ್ಯೂಸನ್ನು ಕುಡಿತಾ ಇದ್ದೆ, ಬಟ್ ಇವತ್ತು ನಲ್ಲಿಕಾಯಿ ಖಾಲಿ ಆಗಿದೆ. ಸೊ ನಾನು ಅಂಗಡಿಗೂ ಹೋಗಿಲ್ಲ ತೊಗೊಂಡು ಬರೋದಕ್ಕೆ ಅಂತ. ಜೊತೆಗೆ ನನಗೆ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಥರ ಅನಿಸ್ತಾ ಇತ್ತು. ಸೊ ಹಾಗಾಗಿ ಸ್ವಲ್ಪ ಜೀರಿಗೆ ನೀರನ್ನೇ ಕುಡಿಯೋಣ ಅಂತ ಹೇಳಿ ಇಲ್ಲಿ ಒಂದು ಮೂರು ಗ್ಲಾಸ್ ನೀರನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ ಹಾಗೆ ಒಂದು ಸ್ವಲ್ಪ ಅಜ್ವೈನ್ ಅಂದರೆ ಓಂ ಕಾಳು ಅಂತ ಹೇಳ್ತೀವಲ್ಲ ಅದನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ನೀರನ್ನು ಕುದಿಸ್ಕೊಳ್ತಾ ಇದ್ದೀನಿ. ನೀರನ್ನು ಚೆನ್ನಾಗಿ ಎಲ್ಲ ಕುದ್ದ ನಂತರ, ಅಂದರೆ ನಾವು ಏನು ಎರಡು ಎರಡರಿಂದ ಮೂರು ಗ್ಲಾಸ್ ನೀರು ಹಾಕಿರ್ತೀವಿ, ಅದು ಒಂದು ಸ್ವಲ್ಪ ಕುದ್ದು ಸ್ವಲ್ಪ ನೀರಿನ ಕ್ವಾಂಟಿಟಿ ಕಡಿಮೆ ಆಗಬೇಕು. ಅಲ್ಲಿವರೆಗೆ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇಲ್ಲಿ ನೋಡಿ ಒಂದು ಎರಡು ಎರಡೂವರೆ ಗ್ಲಾಸ್ ನೀರಾಗಿದೆ ಇವಾಗ. ಇದು ಸ್ವಲ್ಪ ತಣ್ಣಗಾದ ನಂತರ ಇದನ್ನು ಒಂದು ಗ್ಲಾಸ್ಗೆ ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಅವಾಗವಾಗ ಕುಡಿತಾ ಇದ್ದರೆ, ಅಂದರೆ ತ್ರೀ ಡೇಸ್ ಒನ್ಸ್ ಅಥವಾ ಫೋರ್ ಡೇಸ್ ಒನ್ಸ್ ಈ ಥರ ಕುಡಿತಾ ಇದ್ದರೆ ನಮಗೆ ಡೈಜೆಷನ್ ಕೂಡ ಚೆನ್ನಾಗಿ ಆಗತ್ತೆ. ಹಾಗೆಯೇ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ನಾನು ಸ್ವಲ್ಪ ನೀರನ್ನು ಕುಡಿದ್ಬಿಟ್ಟು ನನ್ನ ಮಗಳಿಗೆ ಹಾಗೆ ನನ್ನ ಹಸ್ಬೆಂಡ್ಗೆ ಇಬ್ರಿಗೂ ನೀರನ್ನ ಕೊಟ್ಬಿಟ್ಟು ಒಂದು ಹತ್ತು ನಿಮಿಷ ಹಾಗೆಯೇ ರೆಸ್ಟ್ ಮಾಡಿಕೊಂಡೆ. ಜೊತೆಗೆ ಏನಂದರೆ ಇವತ್ತು ಏನು ತಿಂಡಿ ಮಾಡೋದು ಅಂತ ನಾನು ಹಿಂದಿನ ದಿನವೇ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಸೊ ಅದನ್ನು ಕೂಡ ಯೋಚನೆ ಮಾಡ್ಕೊಂಡು ಕೂತಿದ್ದೀನಿ ಏನು ಮಾಡಬೇಕು ಅಂತ ಹೇಳಿ. ಸೊ ಒಂದೆರಡು ಟೊಮ್ಯಾಟೊ ಇತ್ತು, ಹಾಗೆಯೇ ಸ್ವಲ್ಪ ಸಬ್ಬಸಿಗೆ ಸೊಪ್ಪಿತ್ತು, ಅದನ್ನು ಹಾಕ್ಬಿಟ್ಟು ಸಿಂಪಲಾಗಿ ಹಾಗೆಯೇ ಕ್ವಿಕ್ಕಾಗಿ ಟೊಮ್ಯಾಟೊ ರೈಸ್ನೇ ಮಾಡಿಬಿಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ಇಲ್ಲಿ ಒಂದು ಕುಕ್ಕರ್ಗೆ ನಾನು ಒಂದು ಸ್ವಲ್ಪ ಆಯಿಲ್ ಹಾಗೆ ಒಂದು ಸ್ಪೂನ್ ತುಪ್ಪ ಹಾಕಿಬಿಟ್ಟು ಬಿಸಿ ಮಾಡಿಕೊಂಡೆ. ನಂತರ ಮೇಥಿ ಹಾಗೆ ಎರಡು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಸಣ್ಣಗೆ ಉದ್ದಕ್ಕೆ ಹೆಚ್ಚಿಟ್ಟಿರುವಂಥ ಒಂದು ದಪ್ಪನೆಯ ಈರುಳ್ಳಿನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪು ಬಣ್ಣ ಬಂದ ನಂತರ ನಾನು ಇದಕ್ಕೆ ಸಣ್ಣಗೆ ಹೆಚ್ಚಿಟ್ಟಿರುವಂಥ ಟೊಮ್ಯಾಟೊನ ಹಾಕೋತಾ ಇದ್ದೀನಿ. ಟೊಮ್ಯಾಟೊನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಟೊಮ್ಯಾಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನಂತರ ಇದಕ್ಕೆ ಶುಂಠಿ ಹಾಗೆ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋತಾ ಇದ್ದೀನಿ. ಯೂಶ್ವಲ್ ಆಗಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮನೇಲೇ ಮಾಡ್ಕೋತೀನಿ. ಕೆಲವೊಂದು ಸಲ ಈ ಥರ ಎಮರ್ಜೆನ್ಸಿ ಇದ್ದಾಗ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಸ್ಯಾಶೆಟ್ನ ತಂದಿಟ್ಕೊಂಡಿರ್ತೀನಿ. ಸೊ ಇವತ್ತು ಕೂಡ ಟೈಮ್ ಇರಲಿಲ್ಲ ಸ್ವಲ್ಪ ಇದು ಬೆಳ್ಳುಳ್ಳಿ ಎಲ್ಲನೂ ಬಿಡಿಸೋದಕ್ಕೆ, ಹಾಗಾಗಿ ಈ ಸ್ಯಾಶೆಟಲ್ಲಿರುವಂತಹ ಪೇಸ್ಟನ್ನೇ ಹಾಕ್ಕೊಂಡೆ. ನಂತರ ಇದಕ್ಕೆ ಒಂದು ಸ್ವಲ್ಪ ಖಾರದ ಪುಡಿ, ಧನಿಯಾ ಪುಡಿ ಹಾಗೆ ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಂಡು ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಜೊತೆಗೆ ಸಬ್ಬಸಿಗೆ ಸೊಪ್ಪು ಇತ್ತಲ್ಲ ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸಬ್ಬಸಿಗೆ ಸೊಪ್ಪಿನ ಜೊತೆಗೆ ಸ್ವಲ್ಪ ಪುದೀನ ಸೊಪ್ಪಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ, ಬಟ್ ನನ್ನ ಹತ್ರ ಸದ್ಯಕ್ಕೆ ಇದು ಒಂದು ಸೊಪ್ಪಿತ್ತು, ಸೊ ಹಾಗಾಗಿ ಇದನ್ನೇ ಸೇರಿಸ್ಕೊತಾ ಇದ್ದೀನಿ. ಇದರ ಜೊತೆಗೆ ಇವಾಗಲೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಇದೆಲ್ಲವನ್ನು ಮಿಕ್ಸ್ ಮಾಡಿದ ನಂತರ ಟೊಮ್ಯಾಟೊ ಎಲ್ಲ ಕಂಪ್ಲೀಟಾಗಿ ಸ್ಮ್ಯಾಶ್ ಆಗಿರುತ್ತೆ. ಈ ಟೈಮಲ್ಲಿ ಸ್ವಲ್ಪ ಮೊಸರನ್ನ ಕೂಡ ಹಾಕೋತಾ ಇದ್ದೀನಿ. ಮೊಸರು ಹಾಕಿದ್ರೆ ಏನು ಗೊತ್ತಾ, ತುಂಬಾ ಸಾಫ್ಟಾಗಿ ಬರುತ್ತೆ ರೈಸ್. ಜೊತೆಗೆ ಒಂದು ಡಿಫ್ರೆಂಟ್ ಟೇಸ್ಟನ್ನೇ ಕೊಡುತ್ತೆ ಮೊಸರನ್ನ ಆ್ಯಡ್ ಮಾಡಿಕೊಂಡ್ರೆ. ಇದೆಲ್ಲ ಆದ ನಂತರ ನಾನಿಲ್ಲಿ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿನ ತಗೊಂಡಿದ್ದೀನಿ. ಸೊ ಇದಕ್ಕೆ ಒನ್ is to two ಎರಡು ಗ್ಲಾಸ್ ನೀರನ್ನು ಹಾಕ್ಕೋಬೇಕು. ಬಟ್ ನಮ್ಮನೇಲಿ ಒಂದು ಸ್ವಲ್ಪ ಸಾಫ್ಟಾಗಿ ಕೇಳ್ತಾರೆ, ಹಾಗಾಗಿ ನಾನು ಎರಡೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ನೀರೂ ಕೂಡ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾನು ಒಂದು ಕಪ್ ಅಕ್ಕಿನ ನೆನೆಸಿಟ್ಟಿದ್ದೆ ಅಲ್ಲ, ಆ ಅಕ್ಕಿನ ಇವಾಗ ಸೇರಿಸ್ಕೊತಾ ಇದ್ದೀನಿ. ಅಕ್ಕಿ ಎಲ್ಲನೂ ಸೇರಿಸ್ಕೊಂಡು ನೀವು ಈ ಟೈಮಲ್ಲೂ ಕೂಡ ಒಂದು ಸ್ವಲ್ಪ ಟೇಸ್ಟನ್ನು ನೋಡಿಕೊಂಡು ಉಪ್ಪು ಬೇಕಿದ್ರೆ ನೀವು ಸೇರಿಸ್ಕೋಬೋದು. ನಂತರ ಇಲ್ಲಿ ನೋಡಿ ಒಂದು ಮುಕ್ಕಾಲು ಭಾಗ ಕುದಿ ಬಂದ ನಂತರ ನಾನಿಲ್ಲಿ ಲಿಡ್ಡನ್ನ ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ಲಿಡ್ಡನ್ನು ಕ್ಲೋಸ್ ಮಾಡಿ ಎರಡು ವಿಷಲ್ನ ಹಾಕಿಸ್ಕೊಂಡೆ. ಅಷ್ಟರಲ್ಲಿ ನನ್ನ ಮಗಳದು ಕೂಡ ಓದಿ ಎಲ್ಲ ಆಗಿ ಸ್ನಾನ ಮಾಡಿ ಬಂದು ಪೂಜೆನ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ಲು, ದೀಪನ ಹಚ್ತಾ ಇದ್ಲು. ಇವಳು ಕೂಡ ಪೂಜೆ ಎಲ್ಲ ಮುಗಿಸಿ ಬಂದ್ಲು. ಅಷ್ಟರಲ್ಲಿ ನಾನು ಕೂಡ ಸ್ವಲ್ಪ ತಲೆ ಬಾಚ್ಕೊಟ್ಬಿಡೋಣ ಫಸ್ಟು, ಯಾಕಂದರೆ ಇನ್ನೂ ವಿಷಲ್ ಆರಿರಲಿಲ್ಲ. ಸೊ ಅಷ್ಟರಲ್ಲಿ ತಲೆನಾದರೂ ಬಾಚ್ಕೊಟ್ಬಿಟ್ರೆ ಒಂದು ಕೆಲಸ ಮುಗ್ದುಬಿಡತ್ತೆ ಅಂಥೇಳಿ ನಾನು ಆಚೆ ಕರ್ಕೊಂಡು ಹೋಗಿ ಅವಳಿಗೆ ಹೇರ್ ಕುಮ್ನ ಮಾಡಿಕೊಟ್ಟೆ. ಜೊತೆಗೆ ಅವ್ರ ಅಪ್ಪನೂ ಕೂಡ ಎಲ್ಲ ಹೊರಗಡೆ ಹೊರಟರು. ಸೊ ಅವ್ರನ್ನೂ ಕೂಡ ಅಲ್ಲಿ ಅಲ್ಲಿ ಕಳಿಸ್ಬಿಟ್ಟು ಬಂದು ಇವಳಿಗೆ ತಿಂಡಿ ಹಾಕ್ಕೊಡೋಣ ಅಂತ ನಾನು ಕಿಚನ್ಗೆ ಬಂದೆ. ಅಷ್ಟರಲ್ಲಿ ಕುಕ್ಕರೆಲ್ಲ ಕಂಪ್ಲೀಟಾಗಿ ತಣ್ಣಗಾಗಿತ್ತು. ಎಷ್ಟು ಚೆನ್ನಾಗಾಗಿದೆ ನೋಡಿ, ಸಿಂಪಲಾಗಿ ಕ್ವಿಕ್ಕಾಗಿ ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸಲ್ಲೇ ಈ ಪಲಾವ್ ರೆಡಿ ಆಯಿತು. ಈಗ ಅವಳಿಗೆ ತಟ್ಟೆಗೆ ಹಾಕ್ಕೊಟ್ಬಿಡೋಣ, ಬೇಗ ಬೇಗ ತಿನ್ನಲಿ. ಆ್ಯಕ್ಚುಲಿ ಒಂದು ಹತ್ತು ನಿಮಿಷ ಆಯಿತು ಅಷ್ಟೇ ಅವಳಿಗೆ ನಾನು ತಿಂಡಿ ಕೊಟ್ಟಾಗ. ಸ್ವಲ್ಪ ಲೇಟ್ ಆಗಿಬಿಡ್ತು ಇವತ್ತು ತಿಂಡಿ ಕೊಟ್ಟಿದ್ದೆ ಅವಳಿಗೆ. ಸೊ ಹಾಗೂ ಕ್ವಿಕ್ಕಾಗಿ ತಿಂದುಬಿಡಲಿ ಅಂದ್ಬಿಟ್ಟು ಸ್ವಲ್ಪ ಅವಳಿಗೆ ಮೊಸರು ಇದ್ದರೆ ತುಂಬ ಇಷ್ಟ ಆಗುತ್ತೆ. ಇವತ್ತು ಮೊಸರು ಬಜ್ಜಿ ಎಲ್ಲ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೆ ಹಾಗೆಯೇ ಮೊಸರನ್ನ ಒಂದು ಬೌಲ್ಗೆ ಹಾಕ್ಬಿಟ್ಟು ಕೊಟ್ಟೆ, ಹಾಗೆ ತಿಂತಾಳೆ ಅಂತ ಹೇಳಿ.
ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಾ. ಹ್ಞೂ.
ಈರುಳ್ಳಿ ಹಿಂಗೆ ಕಟ್ ಮಾಡ್ಕೊಟ್ಬಿಟ್ಟಿದ್ದೀರಾ?
ಹ್ಞೂ ಆನಿಯನ್ ರಿಂಗ್ಸ್. ಮೊಸರನ್ನ ಹಾಗೆ ಬೇಕಾದರೆ ಹಾಕೋ ತಟ್ಟೆಗೆನೆ.
ಬೇಡ.
ಮೊಸರು ಬೇಡವಾ?
ಬೇಕು, ಹಂಗೆ ಹಾಕೋದು.
ಹಾಗೆ ತಗೋತೀಯಾ? ಸೋಷಿಯಲಿಗೆಲ್ಲ ಪ್ರಿಪೇರ್ ಆಗಿದೆಯಾ?
ಹ್ಞೂ.
ಓಕೆನಾ? ಎಕ್ಸಾಮ್ಸ್ ಇನ್ನೊಂದು ಎರಡು ಮೂರಿದೆ, ಮುಗಿಸ್ಬಿಟ್ರೆ.
ಮೂರು.
ಮೂರಿದೆಯಾ? ಇವತ್ತಾದರೆ ಮೂರಿದೆ ಅಲ್ಲ? ಹ್ಞೂ, ಮುಗಿಸ್ಬಿಟ್ರೆ.
ಮ್ಯಾಥ್ಸ್ ಇದೆ ಫ್ರೈಡೇ.
ಹ್ಞೂ.
ಮಂಡೇ ಇಂಗ್ಲೀಷ್ ಇದೆ, ಮತ್ತು ವೆನ್ಸ್ಡೇ ಕನ್ನಡ ಇದೆ.
ಮುಗಿಸ್ಬಿಟ್ಟೆ ಕನ್ನಡ ಲಾಸ್ಟ್.
ಹ್ಞೂ.
ಹ್ಞೂ, ಓಕೆ, ತಿನ್ನು ಬೇಗ ಬೇಗ, ಟೈಮ್ ಆಗುತ್ತೆ.
ಬಿಸಿ ಇದೆ.
ಹಾಂ,
ನೀನು ಓದಿರೋ ಚಂದ ತೋರಿಸ್ತೀನಿ ಬಾ ಇಲ್ಲಿ.
ಓದಿರೋ ಚಂದನ.
ಹಾಂ ನೋಡಿ, ಬೆಳಗ್ಗೆ ಎದ್ದು ಓದಿರೋದು ಒನ್ ಅವರು ಒನ್ ಅವರ್ ಓದಿರೋದಕ್ಕೆ ರೂಮ್ ಯಾವ ಮಟ್ಟಕ್ಕಾಗಿದೆ ಅಂತ. ನೀನು ಓದಿದ್ಯಾ ಅಥವಾ ಬೆಡ್ ಸ್ಪ್ರೆಡ್ಡಿಗೆ ಓದಿಸಿದ್ಯಾ? ಹಾಂ, ಯಾವುದಕ್ಕೆ ಓದಿಸ್ದೆ ಹಿಂಗೆ?
ನಾನು ಓದ್ಕೊಂಡೆ. ನನಗೆ ನಿದ್ದೆ ಕಣಲ್ವಾ,
ಅದಕ್ಕೆ ಒದ್ದಾಡ್ಕೊಂಡು ಓದೋದಾ?
ಹಿಂಗೆ ಹಿಂಗೆ ಕೂತಿದ್ದೆ, ಹಿಂಗೆ ಮಲ್ಕೊಂಡೆ, ಅದು ಹಿಂಗೆ ಇಟ್ಕೊಂಡಿದ್ದೆ ಬುಕ್ಕನ್ನ, ಹಿಂಗೆ ಇಟ್ಕೊಂಡಿದ್ದೆ.
ಹಾಂ ಹ್ಞೂ ನೀನು ಮುಂದಕ್ಕೆ ಬರ್ತಾ ಇದ್ದೆ ಅದು.
ಅಲ್ಲ, ಹಿಂಗೆ ಇಟ್ಕೊಂಡಿದ್ದೆ, ಅದೇನು ಸರಿ ಇರ್ಲಿಲ್ಲ, ಪೇಪರ್ ಬಿದ್ದು ಬಿದ್ದೋಗ್ತಿದ್ದೆ, ಅದಕ್ಕೆ ಹಿಂಗಂದ್ರೆ ಅದೆಲ್ಲ ಸರ್ಕು.
ಹ್ಞೂ ಹ್ಞೂ ಸರಿ ಸರಿ ಆಯಿತು, ಬನ್ನಿ ಬನ್ನಿ, ಟೈಮ್ ಆಯಿತು, ಹೊರಡಿ. ಚೆನ್ನಾಗಿ ಬರಿ ಆಯಿತಾ?
ಹಾಂ, thank you.
All the best. ಆಗಲೇ ಒಂದ್ಸಲ ಪೂಜೆನೂ ಆಯಿತು, ಇವಾಗ ಒಂದ್ಸಲ. ಎಷ್ಟು ಭಕ್ತಿ ಅಂದರೆ ಎಕ್ಸಾಮ್ ಟೈಮಲ್ಲಿ ಇವೆಲ್ಲ ಬರುತ್ತೆ.
ಅಮ್ಮ, ಏನೋ ತೋರಿಸ್ಲಾ?
ಹ್ಞೂ ಹ್ಞೂ
ಏನು ಗೊತ್ತಾ, ಹಿಂದಿ ಮುಗಿಸಿದ್ನಲ್ವ ಟೆಸ್ಟು, ತಲೆಯಲ್ಲಿರೋ ಹಿಂದಿನೆಲ್ಲ ಬಿಟ್ಟಾಕೋದು, ಸೋಷಿಯಲ್ ತುಂಬ್ಕೊಳ್ಳೋದು. ಇವತ್ತು ಸೋಷಿಯಲ್ ಎಕ್ಸಾಮ್ ಆದಮೇಲೆ ಮ್ಯಾಥ್ಸ್ ತುಂಬ್ಕೊಳ್ಳೋದು,
ಎಲ್ಲ ಬಿಟ್ಟಾಕೋದು, ಮ್ಯಾಥ್ಸ್ ತುಂಬ್ಕೊಳ್ಳೋದು, ಯಾವುದು ಬಿಟ್ಟಾಕ್ಬಾರ್ದು, ಅದು ಇರಬೇಕು. ನೆಕ್ಸ್ಟ್ ನೆಕ್ಸ್ಟ್ ಇಯರ್ಗೂ ಬೇಕಲ್ವಾ?
ಆಗ ಮತ್ತೆ ತುಂಬ್ಕೊಳ್ಳೋದು.
ಹಾಗೂ ಹಿಂಗೂ ಟೈಮ್ ಆಯಿತು. ಸೊ ಅವಳನ್ನ ಸ್ಕೂಲಿಗೆ ಬಿಟ್ಟು ಬಂದುಬಿಡೋಣ ಅಂತ ನಾನು ಕೂಡ ಅವಳ ಜೊತೆಗೆ ಹೊರಟೆ. ಹೋಗಬೇಕಾದ್ರೆ ಇದೆಲ್ಲ ಫಾರ್ಮಾಲಿಟೀಸ್ ಅವಳದು ಡೈಲಿ. ಅವಳನ್ನು ಹೋಗಿ ಸ್ಕೂಲ್ಗೆ ಬಿಟ್ಟು ಬಂದು ನಾನು ಕೂಡ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. Because ನಾನು ಎದ್ದಿದ್ದು ಲೇಟ್ ಆಯಿತು. ಸೊ ಬೆಳಗ್ಗೆನೇ ನನಗೆ ಏನು ಕೆಲಸ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಹಾಗಾಗಿ ಅವಳನ್ನು ಬಿಟ್ಟು ಬಂದು ಇವಾಗ ಕೆಲಸ ಮಾಡ್ಕೋತಾ ಇದ್ದೀನಿ. ಹೇಗೂ ನಾಳೆ ಗುರುವಾರ ಅಲ್ವಾ, ಹಾಗಾಗಿ ನಾನು ಎವ್ರಿ ವೀಕ್ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡ್ಕೋಬೇಕಿತ್ತು. ಜೊತೆಗೆ ಇವಳನ್ನು ಕೂಡ ಎಲ್ಲನೂ ಕೆದ್ರಾಕ್ಬಿಟ್ಟಿದ್ಲಲ್ಲ, ಅದನ್ನು ಕೂಡ ಎಲ್ಲ ತೆಗೆದು ಎಲ್ಲ ರೂಮ್ಗಳದ್ದು ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದ್ಬಿಟ್ಟು ಕಸ ಗುಡಿಸಿ ಒರೆಸ್ಬಿಟ್ಟು ನಾನು ಕೂಡ ಹೋಗಿ ಸ್ನಾನ ಮುಗಿಸ್ಕೊಂಡು ಬಂದೆ. ಹೇಗೂ ಬೆಳಗ್ಗೆನೇ ದೀಪ ಹಚ್ಚಿದ್ಲಲ್ಲ ನನ್ನ ಮಗಳು, ಹಾಗಾಗಿ ನಾನು ಸ್ವಲ್ಪ ನಿಧಾನಕ್ಕೇ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆನ ಮಾಡಿಕೊಂಡೆ. Because ಸಂಜೆ ಮತ್ತೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಮತ್ತು ದೇವ್ರ ಪಾತ್ರೆ ಎಲ್ಲ ತೆಗೆದು ಎಲ್ಲ ತೊಳೆದು ಇಟ್ಕೋಬೇಕಲ್ಲ ನೆಕ್ಸ್ಟ್ ಡೇಗೆ. ಹಾಗಾಗಿ ಸಿಂಪಲಾಗಿ ನಾನು ಈಗ ಜಸ್ಟ್ ಗಂಧದ ಕಡ್ಡಿ ಮಾತ್ರ ಹಚ್ಕೊಂಡು ಪೂಜೆನ ಮಾಡಿದೆ. ನಂದು ಸ್ನಾನ ಪೂಜೆ ಎಲ್ಲ ಆಗುವಷ್ಟರಲ್ಲಿ ಇವರು ಕೂಡ ಫ್ರೆಶ್ ಅಪ್ ಆಗಿ ಬಂದರು. ತಿಂಡಿ ಹಾಕ್ಕೊಟ್ಬಿಟ್ಟು ಅವ್ರಿಗೂ ನಾನು ಕೂಡ ತಿಂಡಿ ಹಾಕ್ಕೊಂಡೆ. ಯಾಕಂದರೆ ಅವರು ಇವಾಗ ಡ್ಯೂಟಿಗೆ ಹೊರಡಬೇಕು, ನಾನು ಕೂಡ ಸ್ವಲ್ಪ ಬ್ಯುಸಿ ಇದ್ದೆ ಇವತ್ತು, ಹೊರಗಡೆ ಹೋಗಬೇಕಿತ್ತು, ಸ್ವಲ್ಪ ಶಾಪಿಂಗ್ ಇತ್ತು. ಹಾಗಾಗಿ ಇಬ್ರಿಗೂ ತಿಂಡಿ ಹಾಕ್ಕೊಂಡು ಇಬ್ಬರು ಒಟ್ಟಿಗೆ ಕೂತ್ಕೊಂಡು ತಿಂಡಿನ ತಿನ್ಕೊಂಡ್ವಿ. ಸ್ವಲ್ಪ ಹೊರಗಡೆದೆಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ರೆ, ಅಂದರೆ ಈಗ ಶಾಪಿಂಗ್ ಅಂದರೆ ಬಟ್ಟೆ ತೊಗೊಳೋದೆಲ್ಲ ಫಸ್ಟ್ ಮುಗಿಸ್ಕೊಂಡ್ಬಿಟ್ರೆ ಆಮೇಲೆ ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೋಬೇಕು. ಇನ್ನೇನು ಹಬ್ಬಕ್ಕೆ ಮನೆಯೆಲ್ಲ ಮತ್ತೆ ಡೀಪ್ ಕ್ಲೀನ್ ಎಲ್ಲ ಮಾಡ್ಕೋಬೇಕಲ್ಲ, ಹಾಗಾಗಿ ಫಸ್ಟ್ ಇದನ್ನೆಲ್ಲ ತೊಗೊಂಡು ಬಂದುಬಿಟ್ಟು ಸ್ಟಿಚಿಗೆಲ್ಲ ಕೊಟ್ಬಿಟ್ರೆ ನಮಗೆ ಸ್ವಲ್ಪ ಈಸಿ ಆಗುತ್ತೆ, ಆಮೇಲೆ ಹರಿಬರಿ ಆಗಿಬಿಡತ್ತೆ ಅಂತ ಹೇಳಿ ಇವತ್ತು ಹೊರಗಡೆ ಹೋಗ್ತಾಯಿದ್ದೆ ನಾನು. ರೆಗ್ಯುಲರ್ ಆಗಿ ಶಾಪಿಂಗಿಗೆಲ್ಲ ನಾನು ನನ್ನ ಮಗಳು ಇಬ್ಬರೇ ಹೋಗೋದು. ಇವತ್ತು ನನ್ನ ಮಗಳು ಸ್ಕೂಲಿಗೆ ಹೋಗಿದ್ಲು, ಹಾಗಾಗಿ ನಾನು ಸ್ವಲ್ಪ ಬೇರೆ ಪರ್ಚೇಸಿಂಗ್ ಎಲ್ಲ ಇತ್ತು, ಹಾಗಾಗಿ ನಾನು ಒಬ್ಬಳೇ ಹೋದೆ. ಅಲ್ಲೆಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹಾಗೆ ನೋಡೋಣ ಸ್ಕೂಲಿಂದ ಕರ್ಕೊಂಡು ಬರೋಣ ಅಂಥೇಳಿ. ಸೊ ನಂದು ಕೂಡ ಇವಾಗ ತಿಂಡಿ ಆಯಿತು. ನಂತರ ಸ್ವಲ್ಪ ಕಾಫಿ ಕುಡಿಯೋಣ ಅಂಥೇಳಿ ಹಾಲನ್ನ ಬಿಸಿ ಮಾಡಿಕೊಂಡು ಕಾಫಿನ ಮಾಡಿಕೊಂಡೆ. ನಂದು ಕಾಫಿ ಎಲ್ಲ ಕುಡಿಯೋಷ್ಟರಲ್ಲಿ ಇವ್ರದ್ದು ಕೂಡ ತಿಂಡಿ ಆಯಿತು. ಹಾಗೆಯೇ ಅವರು ಡ್ಯೂಟಿಗೆ ಆ ಕಡೆ ಬೇರೆ ಕಡೆ ಹೊರಟರು. ನಾನು ಕೂಡ ಶಾಪಿಂಗಿಗೆ ಅಂತ ಸಿಟಿಗೆ ಅಂತ ಹೊರಟೆ. ನಾನು ಶಾಪಿಂಗ್ ಎಲ್ಲ ಮುಗಿಸುವಷ್ಟರಲ್ಲಿ ಏನಿಲ್ಲ ಅಂದರೂ ಒಂದು ಟೂ ಅವರ್ಸ್ ಬೇಕು. ಅಷ್ಟರಲ್ಲಿ ಅವಳದು ಕೂಡ ಎಕ್ಸಾಮ್ ಮುಗ್ದಿರುತ್ತೆ. ಟ್ವೆಲ್ ಟ್ವೆಲ್ ತರ್ಟಿಗೆ ಎಕ್ಸಾಮ್ ಮುಗಿಯುತ್ತೆ. ಅಷ್ಟರಲ್ಲಿ ನಾನು ಕೂಡ ಶಾಪಿಂಗ್ ಮುಗಿಸ್ಕೊಂಡು ಅವಳು ಸ್ಕೂಲ್ ಹತ್ರ ಹೋಗಿ ಕರ್ಕೊಂಡು ಬರ್ಬೋದು ಅಂತ ಹೇಳಿ ನಾನು ಹೊರಟೆ. ಶಾಪಿಂಗ್ ಮಾಡಿರೋದನ್ನು ಅಷ್ಟೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳೋದಕ್ಕೆ ಹೋಗಿಲ್ಲ ನಾನು. ಸ್ವಲ್ಪ ರಿಸ್ಕ್ ಅನ್ನಿಸ್ತು ನನಗೆ ಹೊರಗಡೆ ಎಲ್ಲ ಮಾಡುವಾಗ, because ನಾನು ಒಬ್ಬಳೇ ಇದ್ದೆ, ಅದಕ್ಕೇ ಸ್ವಲ್ಪ ಶಾಪಿಂಗ್ದು ವೀಡಿಯೋಸ್ ಮಾಡಿಲ್ಲ. ಆ್ಯಂಡ್ ಅಲ್ಲಿ ಸ್ಕೂಲಿಗೆ ಹೋಗ್ಬಿಟ್ಟು ಅವಳನ್ನು ಕೂಡ ಕರ್ಕೊಂಡು ಬಂದೆ. ಇದೊಂದು ಪೀಸ್ ತೊಗೊಂಡು ಬಂದೆ ಅವಳಿಗೆ, ಒಂದು ಡ್ರೆಸ್ ಸ್ಟಿಚ್ ಮಾಡಿಸೋಣ ಅಂಥೇಳಿ. ನನಗೆ ಇದು ವೈಟ್ ಕಲರ್ದು ತುಂಬಾ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಅದನ್ನು ತೊಗೊಂಡು ಅದಕ್ಕೆ ಕಾಂಬಿನೇಷನ್ ಆಗಿ ಇನ್ನೊಂದು ಲ್ಯಾವೆಂಡರ್ ಕಲರ್ದು ಒಂದು ಸ್ಕರ್ಟ್ ಹೊಲ್ಸೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ನೋಡೋಣ ಸ್ಟಿಚ್ ಆದಮೇಲೆ ಹೇಗೆ ಕಾಣಿಸುತ್ತೆ ಅಂಥೇಳಿ. ಆ್ಯಂಡ್ ಅಷ್ಟರಲ್ಲಿ ಒಂದು ಪಾರ್ಸೆಲ್ ಬಂತು ಮನೆಗೆ. ಇದು ಆ್ಯಕ್ಚುಲಿ ಮೀಶೋದು. ಇದೊಂದು ಹಾಲ್ನ ನೆಕ್ಸ್ಟ್ ವ್ಲಾಗಲ್ಲಿ ಮಾಡ್ತೀನಿ. ಆ್ಯಕ್ಚುಲಿ ಅವಳು ಬಂದಿದ್ದೆ ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಆಗಿತ್ತು. ಬಟ್ ಊಟದ ಟೈಮು ಆದ್ರೂ ಅವಳಿಗೆ ಸ್ನ್ಯಾಕ್ಸ್ ಥರ ಏನಾದರೂ ಬೇಕು ಸ್ಕೂಲಿಂದ ಬಂದಾಗ. ಹಾಗಾಗಿ ಸ್ವಲ್ಪ ಕಸ್ಟರ್ಡ್ ಫ್ರೂಟ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನಿಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ಹಾಲನ್ನು ಹಾಕಿ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ನಂತರ ಇನ್ನೊಂದು ಬೌಲ್ಗೆ ನಾನು ಕಸ್ಟರ್ಡ್ ಪೌಡರ್ನ ಹಾಕೋತಾ ಇದ್ದೀನಿ. ಇಲ್ಲಿ ಎರಡು ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡರ್ನ ಇನ್ನೊಂದು ಸಪ್ರೇಟ್ ಬೌಲ್ಗೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಹಸಿ ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಹಸಿ ಹಾಲನ್ನು ಸೇರಿಸ್ಕೊಂಡು ಅದು ಸ್ವಲ್ಪನೂ ಗಂಟು ಇಲ್ಲದೆ ಇರೋ ಥರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೂ ಲಂಪ್ಸ್ ಇರಬಾರ್ದು, ಹಾಗೆ ಮಿಕ್ಸ್ ಮಾಡಿಕೊಂಡು ನಂತರ ಹಾಲು ಏನು ಬಿಸಿ ಮಾಡೋಕೆ ಇಟ್ಟಿರ್ತೀವಿ ಅದು ಕಂಪ್ಲೀಟಾಗಿ ಬಿಸಿ ಆದ ನಂತರ ಅದಕ್ಕೆ ನಾವು ಈ ಕಸ್ಟರ್ಡ್ ಪೌಡರ್ ಏನು ಮಿಕ್ಸ್ ಮಾಡ್ಕೊಂಡಿದ್ವಿ ಅದನ್ನು ಸೇರಿಸ್ಕೋಬೇಕು. ನಂತರ ಹಾಲೆಲ್ಲ ಕಂಪ್ಲೀಟಾಗಿ ಸ್ವಲ್ಪ ಥಿಕ್ ಟೆಕ್ಸ್ಚರ್ಗೆ ಬರ್ತಾ ಹೋಗುತ್ತೆ, ಅಲ್ಲಿವರೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ನಿಮಗೆ ಸ್ವೀಟು ಎಷ್ಟು ನಿಮಗೆ ಸ್ವೀಟ್ ಬೇಕಾಗುತ್ತೆ ಅಷ್ಟನ್ನು ನೀವು ಸಕ್ಕರೆನ ಹಾಕ್ಕೋಬೋದು. ನಾನಿಲ್ಲಿ ಎರಡೂವರೆ ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡು ಒಂದು ಕುದಿ ಕುದಿಸ್ಬಿಟ್ಟು ನಂತರ ಸ್ಟವ್ನ ಆಫ್ ಮಾಡಿಕೊಂಡು ನಂತರ ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನು ಒಂದು ಹಾಫ್ ಆನ್ ಅವರ್ ಫ್ರಿಡ್ಜಲ್ಲೇ ಇಟ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾದರೆ ಚಿಲ್ಲಾಗಿ ಚೆನ್ನಾಗಿರತ್ತೆ ಅಂಥೇಳಿ, ಮೊದಲೇ ಇವಾಗ ಸಮ್ಮರ್ ಅಲ್ವಾ, ಸೊ ಸ್ವಲ್ಪ ತಣ್ಣಗಿದ್ರೆ ಚೆನ್ನಾಗಿರುತ್ತೆ ಅಂಥೇಳಿ ಫ್ರಿಡ್ಜಲ್ಲಿ ಇಟ್ಕೊಂಡಿದ್ದೀನಿ. ನಂತರ ಇದಕ್ಕೆ ಫ್ರೂಟ್ಸನ್ನು ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಬನಾನಾ, ಆ್ಯಪಲ್ ಹಾಗೆ ದ್ರಾಕ್ಷಿನ ತಗೊಂಡಿದ್ದೀನಿ. ಇದಿಷ್ಟನ್ನು ನಾನು ಸಣ್ಣದಾಗಿ ಹೆಚ್ಚಿ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದರ ಜೊತೆಗೆ ನೀವು ಯಾವ ಫ್ರೂಟ್ಸ್ ಬೇಕಾದರೂ ಹಾಕೋಬೋದು. ನನ್ನ ಹತ್ರ ಏನಿತ್ತು ನಾನು ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಥರ ಫ್ರೂಟ್ಸ್ ಇದೆ ಅದನ್ನೆಲ್ಲನೂ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಜೊತೆಗೆ ಡ್ರೈ ಫ್ರೂಟ್ಸ್ನು ಕೂಡ ಇದಕ್ಕೆ ಹಾಕೋಬೋದು. ನಾನಿಲ್ಲಿ ಜಸ್ಟ್ ಈ ಮೂರು ಫ್ರೂಟ್ಸನ್ನು ಮಾತ್ರ ಹಾಕೋತಾ ಇದ್ದೀನಿ. ಇವಾಗ ನೋಡಿ ಒಂದು ಟ್ವೆಂಟಿ ಮಿನಿಟ್ಸ್ ಆಗಿದೆ, ಒಂದು ಹಾಫ್ ಆನ್ ಅವರ್ ಆಗಿದೆ. ಫ್ರಿಡ್ಜಲ್ಲಿ ಇಟ್ಟು ಸ್ವಲ್ಪ ತಣ್ಣಗಾಗಿದೆ ಇವಾಗ. ಈ ಟೈಮಲ್ಲಿ ನಾನು ಹೆಚ್ಚಿಟ್ಕೊಂಡಿರುವಂಥ ಎಲ್ಲ ಫ್ರೂಟ್ಸ್ಗಳನ್ನು ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಫ್ರೂಟ್ಸನ್ನು ಹಾಗೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಒಂದು ಬೌಲ್ಗೆ ಹಾಕಿದ್ಮೇಲೆ ಮೇಲ್ಗಡೆ ಹಾಗೆಯೇ ಇದನ್ನು ಸ್ಪ್ರಿಂಕಲ್ ಮಾಡೋದಕ್ಕೆ ಚೆನ್ನಾಗಿರತ್ತೆ ಅಂತ ಹೇಳಿ ಸ್ವಲ್ಪ ಎತ್ತಿಟ್ಕೊಂಡೆ. ಇವಾಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಟ್ರಾನ್ಸ್ಫರ್ ಮಾಡಿಕೊಂಡು ನಂತರ ಆವಾಗಲೇ ಹೆಚ್ಚಿಟ್ಕೊಂಡಿದ್ನಲ್ಲ ಫ್ರೂಟ್ಸ್, ಅದನ್ನು ಮೇಲೆ ಹೀಗೇ ಉದುರಿಸ್ಕೊಳ್ತಾ ಇದ್ದೀನಿ. ಇಷ್ಟೇ ಫ್ರೂಟ್ ಕಸ್ಟರ್ಡ್ ರೆಡಿ ಆಯಿತು. ಸಖತ್ತಾಗಿರುತ್ತೆ ಇದು. ಈವ್ನಿಂಗ್ ಸ್ನ್ಯಾಕ್ಸ್ ಆಗಿರ್ಬೋದು ಅಥವಾ ಈ ಬೇಸಿಗೆಯಲ್ಲಿ ಮಧ್ಯಾಹ್ನ ಹೊತ್ತು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಅಮೆಝಾನಿಂದ ಒಂದೆರಡು ಡ್ರೆಸ್ಸನ್ನು ಬುಕ್ ಮಾಡಿದ್ದೆ ನನ್ನ ಮಗಳಿಗೆ. ಸೊ ಇವಾಗ ಅದನ್ನು ಹಾಕ್ಕೊಂಡು ನೋಡ್ತಾಳೆ ಹೇಗೆ ಕಾಣಿಸುತ್ತೆ, ಹೇಗೆ ಪರ್ಫೆಕ್ಟ್ ಫಿಟ್ಟಿಂಗ್ ಇದೆಯಾ ಹೇಗೆ ಅಂತ. ಒಂಥರ ಚೆನ್ನಾಗಿ ಅನಿಸ್ತಿದೆ, ಒಂಥರ ಪಾರ್ಟಿ ವೇರ್ ಥರ ಇತ್ತು. ಹಾಗೆ ಈಗ ಸಮ್ಮರ್ ಅಲ್ವಾ, ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿರುತ್ತೆ, ಲೈಟ್ ವೆಯ್ಟ್ ಇರಲಿ ಅಂದ್ಬಿಟ್ಟು ನಾನು ಇದೆಲ್ಲ ಆರ್ಡರ್ ಮಾಡಿದ್ದೆ. ನೋಡೋಣ ಇವಾಗ ಹಾಕ್ಕೊಂಡು ನೋಡ್ತಾಳೆ ಹೇಗೆ ಕಾಣಿಸುತ್ತೆ ಅಂತ ನೋಡೋಣ. ಆಹಾ, ಸೂಪರ್, ಚೆನ್ನಾಗಿ ಚೆನ್ನಾಗಿದೆಲ್ಲ,
ಹ್ಞೂ, ಕರೆಕ್ಟ್ ಫಿಟ್ಟಿಂಗ್ ಇದೆ,
ಫಿಟ್ಟಿಂಗ್ ಕರೆಕ್ಟ್ ಇದೆ. ನಿಮಗೆ ಕಂಫರ್ಟಬಲ್ ಇದೆಯಾ?
ಚೆನ್ನಾಗಿದೆ.
ಹಿಂದೆ ಹೋಗು ಒಂದು ಸ್ವಲ್ಪ. ಇದು ಆ್ಯಕ್ಚುಲಿ ನಾನು ಥರ್ಟೀನ್ ಟು ಫೋರ್ಟೀನ್ ಇಯರ್ಸ್ಗೆ ಬುಕ್ ಮಾಡಿರೋದು. ಇದು ಪರ್ಫೆಕ್ಟಾಗಿ ಕೂತಿದೆ ನಿನಗೆ. <laughs> ನೆಕ್ಸ್ಟ್ ಅದು ಓಪನ್ ಮಾಡು.
ನೆಕ್ಸ್ಟ್
ಹೇಗಿದೆ?
ನಂಗೆ ಇದಂತೂ ಸಖತ್ ಇಷ್ಟ.
ಚೆನ್ನಾಗಿದೆಯಾ? ಅದು ಪಾರ್ಟಿ ವೇರ್ಗೆಲ್ಲ ಚೆನ್ನಾಗಿರುತ್ತೆ.
ಹ್ಞೂ
ಇದನ್ನು ನಾನು ಟ್ವೆಲ್ ಇಯರ್ಸ್ಗೆ ತೊಗೊಂಡಿರೋದು. ನೋಡೋಣ, ಹಾಕ್ಕೊಂಡು ಬಾ ಒಂದ್ಸಲ ಹೇಗೆ ಕಾಣತ್ತೆ ಅಂತ. ಓಕೆ,
ಹ್ಞೂ
ಮಕ್ಕಳೆಲ್ಲ ಆಟಾಡ್ತಿದ್ದಾರೆ, ಎಷ್ಟು ಗಲಾಟೆ. ವಾವ್, ಚೆನ್ನಾಗಿ ಕಾಣಿಸ್ತಿದೆ. ಒಂದು ಸ್ವಲ್ಪ ಹಿಂದೆ ಹೋಗು. ಇದು ಆ್ಯಕ್ಚುಲಿ ಟ್ವೆಲ್.
ಕರೆಕ್ಟ್ ಫಿಟ್ಟಿಂಗ್ ಇದೆ,
ಹೌದಾ,
ಲೂಸಾಗೂ ಇದೆ, ಒಂಥರ ಚೆನ್ನಾಗಿದೆ.
ಚೆನ್ನಾಗಿ ಕಾಣಿಸ್ತದೆ.
ನನಗೆ ತುಂಬ ಇಷ್ಟ.
ಇಷ್ಟ ಆಯ್ತಾ? ಇದು ಆ್ಯಕ್ಚುಲಿ ನಾನು ಕರೆಕ್ಟಾಗಿ ಟ್ವೆಲ್ ಇಯರ್ಸಿಗೆ ತೊಗೊಂಡಿರೋದು. ಇದು ಪರ್ಫೆಕ್ಟಾಗಿ ಕೂತಿದೆ. ಇನ್ನು ಮುಂಚೆ ಹಾಕಿದ್ದೆಲ್ಲ ಫ್ರಾಕು, ಅದನ್ನು ನಾನು ಥರ್ಟೀನ್ ಟು ಫೋರ್ಟೀನ್ ಇಯರ್ಸ್ಗೆ ತೊಗೊಂಡಿರೋದು.
ಅದು ಚೆನ್ನಾಗಿದೆ, ಅದು ಕರೆಕ್ಟಾಗಿದೆ.
ಅದು ಫುಲ್ ಲೈಟ್ ವೆಯ್ಟ್ ಅಲ್ಲ, ಸಮ್ಮರ್ಗೆ ಚೆನ್ನಾಗಿ ಅನ್ಸ್.
ಇದು ಚೆನ್ನಾಗಿದೆ, ಇದು ಲೈಟ್ ವೇಟೇ ಇದೆ,
ಹೌದಾ, ಆರಾಮಾಗಿ ವೇರ್ ಮಾಡೋಕ್ಕೆ ಆರಾಮ್ ಅನಿಸ್ತಿದ್ಯಾ?
ಆರಾಮಾಗಿರ್ಬೋದು.
ಅದು ಚೆನ್ನಾಗಿದೆಯಾ? ಬಫ್ ಚೆನ್ನಾಗಿದೆಯಾ? ಇಷ್ಟ ಆಯ್ತಾ? Go back. Super. Cloth ಕೂಡ ಅಷ್ಟೇ ಇದು ಚೆನ್ನಾಗಿದೆ. ಬ್ಲ್ಯಾಕ್ ಥಿಕ್, ಸ್ವಲ್ಪ ಥಿಕ್ಕಾಗಿದೆ ಕ್ಲಾತ್.
ನಂಗೆ ಬ್ಲೂ ಮತ್ತು ಬ್ಲ್ಯಾಕ್ ಕಲರ್ ಇಷ್ಟ.
ಇದು ಚೆನ್ನಾಗಿದೆ. ನಾನು ನನ್ನ ಮಗಳಿಗೆ ಓದಿಸ್ತಾ ಕೂತಿದ್ದೆ. ಅಷ್ಟರಲ್ಲಿ ಇವರು ಪಾನಿಪುರಿನ ತೊಗೊಂಡು ಬಂದರು. ಎಲ್ಲೋ ಒಂದು ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ, ಟೇಸ್ಟ್ ಹೇಗಿರುತ್ತೆ ನಮಗೂ ಕೂಡ ತೋರ್ಸೋಣ ಅಂತ ಹೇಳಿ ಸ್ವಲ್ಪ ಪಾರ್ಸೆಲ್ನ ತೊಗೊಂಡು ಬಂದಿದ್ದರು.
ಪುರಿ ಪುರಿ
ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೊಂಡು ನಾವು ಉಳಿದು ನಂಗೆ ಕೊಡಿ.
ಈಗ ನೀವು ತಿನ್ಕೊಬಂದ್ರ ತಿನ್ಕೊಬಂದ್ರಾ?
ಸ್ವಲ್ಪ ತಿನ್ಕೊಂಬಂದಿದ್ದೀನಿ.
ಹಾಂ,
ನನಗೆ ಸ್ವಲ್ಪ ಸಾಕಣ.
ನನಗೆ ಹಾಕಿಯಮ್ಮ.
ಸಾಕಷ್ಟ
ಹ್ಞೂ,
ಕೊಡಿ.
ಚಿನ್ನಮ್ಮಂಗೆ ಜಾಸ್ತಿ ಬೇಡ.
ಹ್ಞೂ, ಇದೇ ಇಷ್ಟೊಂದಿದೆಯಲ್ಲ, ಇದೇ ಹೊಟ್ಟೆ ತುಂಬ ಹೋಗುತ್ತಪ್ಪ. ಈಗ ಊಟ ಯಾರು ಮಾಡ್ತಾರೆ?
ಬಸ್ಸಾರು ಬೇರೆ ಮಾಡಿದ್ದಾರೆ.
ಬಸ್ಸಾರಲ್ಲ, ನುಗ್ಗೆಕಾಯಿ ಸಾರು. ಸಾಕ ಚಿನ್ನ,
ನಂಗೆ ಸ್ವಲ್ಪ. ಹ್ಞೂ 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 ಇದು ಬೇಕಾದ್ರೆ ಜಾಸ್ತಿ ಹಾಕಿ ನನಗೆ.
ಸಾಕ.
ಹಾಂ, ಸಾಕು. ಉಳಿದ್ರೆ ಹಾಕು ನನಗೆ ಇನ್ನೂ ಸ್ವಲ್ಪ.
ಅಮ್ಮ, ನಂಗೆ ಟೊಮೆಟೊ ಎಲ್ಲ ತಗೊಳ್ಳಿ ಅಮ್ಮ.
ಹಾಂ,
ಟೊಮೆಟೊ ತಗೊಳ್ರಮ್ಮ. ಹೆಂಗಿದೆ ಅಮ್ಮ?
ಇದೆಲ್ಲ ಅವರು ಹೇಳಿದ್ರಲ್ಲ ಅವತ್ತು, ಏನೋ ಹೊಸದಾಗಿ ಮಾಡ್ತಾ ಇದಾರೆ ಅಂತ ಅಲ್ಲಿ ತಗೊಬಂದಿದ್ದೆ.
ಮಾಮೂಲಿ ಅದೇ ಅದೇ.
ಹ್ಞೂ, ಮೊನ್ನೆ ತಿನ್ಕೊಬಂದೆ ಅಂದ್ರಲ್ಲ.
ಹ್ಞೂ, ಅದೇ ಅದೇ ಅದೇ.
ಹ್ಞೂ, ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ.
ಯಾಕಮ್ಮ ಅಲ್ಲಿಂದ ಇಲ್ಲಿಂದ ಇಲ್ಲಿಂದ ಅಲ್ಲಿಂದ ಓಡಾಡ್ತಿದ್ದೀರಾ?
ವಾಕಿಂಗ್ ತಿಂದಿದ್ದು ಅರಗಲ್ಲ.
ಹ್ಮ್
ಎಷ್ಟು ಚೆನ್ನಾಗಿ ತಣ್ಣಗೆ ಗಾಳಿ ಇದೆ ಗೊತ್ತಾ?
ಹ್ಮ್ ಸೂಪರ್ ಆಗಿದೆ.
ಓಕೆ, ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಸಿಂಪಲ್ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, good night.
Good night.